ನಮಸ್ಕಾರ ಪ್ರೀತಿಯ ವೀಕ್ಷಕ ಅಭಿಮಾನಿಗಳೇ, GLOBAL RAJAKEEYA YouTube ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು ಜೀವನ್ ಕುಮಾರ್. ವೀಕ್ಷಕರೇ, ಯಾವುದೇ ದೇಶಗಳು ತಮ್ಮ ನೆರೆ ರಾಷ್ಟ್ರದೊಂದಿಗೆ ಶಾಂತಿ ಸಹಬಾಳ್ವೆಯಿಂದ ಇರುವ ನಿದರ್ಶನ ಬಹಳ ಕಡಿಮೆ ಎಂದರೆ ತಪ್ಪಾಗಲಾರದು. ಹೆಚ್ಚು ಕಡಿಮೆ ಯುರೋಪ್ ಖಂಡ ಹೊರತುಪಡಿಸಿ ವಿಶ್ವದ ಬಹುತೇಕ ಎಲ್ಲ ಕಡೆಗಳಲ್ಲಿ ರಾಷ್ಟ್ರಗಳ ನಡುವೆ ಗಡಿ ವಿವಾದಗಳು ಸರ್ವೇ ಸಾಮಾನ್ಯವಾಗಿದೆ. ವಿಶ್ವದ ಹೆಚ್ಚಿನ ದೇಶಗಳು ತಮ್ಮ ನೆರೆ ರಾಷ್ಟ್ರದೊಂದಿಗೆ ಒಂದಿಲ್ಲೊಂದು ವಿಚಾರಕ್ಕೆ ಸಂಬಂಧಿಸಿ ಮನಸ್ತಾಪವನ್ನು ಹೊಂದಿದ್ದು ಅನೇಕ ನಿದರ್ಶನಗಳು ನಮ್ಮ ಕಣ್ಣ ಮುಂದೆಯೇ ಇದೆ. ಸದ್ಯ ಕಾಂಬೋಡಿಯಾ ಹಾಗೂ ಥೈಲ್ಯಾಂಡ್ ನಡುವಿನ ಗಡಿ ವಿವಾದ ತಾರಕಕ್ಕೇರಿದೆ. ಈ ಎರಡೂ ದೇಶಗಳ ನಡುವೆ ಕಳೆದ ಒಂದು ತಿಂಗಳಿನಿಂದ ನಡೆಯುತ್ತಿರುವ ಗಡಿ ಸಂಘರ್ಷ ಇದೀಗ ಮತ್ತೊಂದು ರೂಪ ಪಡೆದುಕೊಂಡಿದೆ. ಕಾಂಬೋಡಿಯಾದ ಪ್ರಿಹಾ ವಿಹಾರ್ ದೇವಾಲಯ ಪರಿಸರದ ವಿಷ್ಣುವಿನ ಪ್ರತಿಮೆಯನ್ನು ಥೈಲ್ಯಾಂಡ್ ಸೇನೆಯು ಧ್ವಂಸಗೊಳಿಸುವ ಮೂಲಕ ವಿವಾದ ಭುಗಿಲೇಳುವಂತೆ ಮಾಡಿದೆ. ಡಿಸೆಂಬರ್ 22ರಂದು ಥೈಲ್ಯಾಂಡ್ ಸೇನೆಯು ಕಾಂಬೋಡಿಯಾದ 100 ಮೀಟರ್ನೊಳಗೆ ನುಗ್ಗಿ ಪ್ರಸಿದ್ಧ ವಿಷ್ಣು ಮೂರ್ತಿಯನ್ನು ಬುಲ್ಡೋಸರ್ ಬಳಸಿ ಭಗ್ನ ಮಾಡಿದ್ದು ಸಹಜವಾಗಿಯೇ ಹಿಂದೂ ಮತ್ತು ಬೌದ್ಧ ಸಮುದಾಯದಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ವೀಕ್ಷಕರೇ, ಅಷ್ಟಕ್ಕೂ ಥೈಲ್ಯಾಂಡ್ ಹಾಗೂ ಕಾಂಬೋಡಿಯಾ ನಡುವಿನ ಗಡಿ ಸಂಘರ್ಷವೇನು? ಅಲ್ಲದೆ ಕಾಂಬೋಡಿಯಾದ ಪ್ರಿಹಾ ವಿಹಾರ್ ದೇವಾಲಯ ಪರಿಸರದ ಮೇಲೆ ಥೈಲ್ಯಾಂಡ್ ಯಾಕೆ ಕಣ್ಣು ಇಟ್ಟಿದೆ? ಎರಡೂ ದೇಶಗಳ ನಡುವಿನ ಗಡಿ ವಿವಾದವೇನು ಎಂಬುದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಎರಡೂ ದೇಶಗಳ ನಡುವೆ ವಿವಾದಕ್ಕೆ ಕಾರಣವಾಗಿರುವುದೇ ಕಾಂಬೋಡಿಯಾದ ಪ್ರಿಹಾ ವಿಹಾರ್ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶ. ನಿರ್ದಿಷ್ಟವಾಗಿ ಹೇಳಬೇಕೆಂದರೆ ಪ್ರಾಚೀನ ದೇವಾಲಯಗಳ ಮಾಲಕತ್ವಕ್ಕೆ ಎರಡೂ ದೇಶಗಳ ಮನಸ್ತಾಪವನ್ನು ಹೊಂದಿದೆ. ದೇವಾಲಯದ ಸುತ್ತಲಿನ ಭೂಮಿಗಾಗಿ ಸದ್ಯ ಥೈಲ್ಯಾಂಡ್ ಸಂಘರ್ಷಮಯ ವಾತಾವರಣವನ್ನೇ ಸೃಷ್ಟಿಸಿದೆ. ಇವುಗಳಲ್ಲಿ ಪ್ರಮುಖವಾದವೇ ಪ್ರಿಹಾ ವಿಹಾರ್ ದೇವಾಲಯ ಪರಿಸರ ವಿವಾದ. ವೀಕ್ಷಕರೇ, ಪ್ರಿಹಾ ವಿಹಾರ್ ಸುತ್ತಮುತ್ತಲಿನ ಪರಿಸರವು ಬರೋಬ್ಬರಿ 900 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಎನ್ನಲಾಗಿದ್ದು, ಇದು ಎರಡೂ ದೇಶಗಳ ನಡುವಿನ ಗಡಿ ಭಾಗದಲ್ಲಿದೆ. ಪ್ರಿಹಾ ವಿಹಾರ್ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶದ ಹಕ್ಕುದಾರಿಕೆ ಸಂಬಂಧಿಸಿ ವಿವಾದ ಇಂದು ನಿನ್ನೆಯದಲ್ಲ, ಬದಲಾಗಿ ಇದು ಸುಮಾರು ಶತಮಾನಗಳಷ್ಟು ಹಳೆಯದಾಗಿದೆ ಎನ್ನಲಾಗಿದೆ. ಅಂದರೆ ಸುಮಾರು 11ನೇ ಶತಮಾನಕ್ಕೆ ಸೇರಿದೆ ಎನ್ನಲಾದ ಈ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶ ಇದೀಗ ಎರಡೂ ದೇಶಗಳ ನಡುವೆ ಕದನಕ್ಕೆ ಕಾರಣವಾಗಿದೆ. ಆದರೆ ಎಲ್ಲದಕ್ಕೂ ತೆರೆ ಎಳೆಯುವಂತೆ 1962ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಅಂದರೆ ICJ ದೇವಾಲಯವು ಕಾಂಬೋಡಿಯಾಕ್ಕೆ ಸೇರಿದೆ ಎಂದು ಹೇಳಿದ್ದರೂ ಸುತ್ತಮುತ್ತಲಿನ ಭೂಪ್ರದೇಶದ ಗಡಿ ಇನ್ನೂ ಅಸ್ಪಷ್ಟವಾಗಿದೆ. ಎರಡೂ ದೇಶಗಳ ನಡುವಿನ ಗಡಿಯನ್ನು ಫ್ರೆಂಚ್ ವಸಾಹತು ಕಾಲದಲ್ಲಿ ರೂಪಿಸಲಾಗಿದ್ದು, ನಕ್ಷೆಗಳು ಕೂಡ ಸ್ಪಷ್ಟತೆಯನ್ನು ಹೊಂದಿಲ್ಲ ಎನ್ನಲಾಗಿದೆ. ಹಾಗಾಗಿ ವಿವಾದ ಈಗಲೂ ಮುಂದುವರೆದಿದೆ. ಅದರಲ್ಲೂ 2008ರಿಂದ 2011ರ ಅವಧಿಯಲ್ಲಿ ಎರಡೂ ದೇಶಗಳು ಈ ವಿಚಾರದಲ್ಲಿ ಕಾದಾಟ ಕೂಡ ನಡೆಸಿದ್ದವು. ಹಾಗಾಗಿ ಸಹಜವಾಗಿಯೇ ಎರಡೂ ದೇಶಗಳ ಕದನ ಈಗಲೂ ಮುಂದುವರೆದಿದೆ. ಇದರ ಮುಂದುವರೆದ ಭಾಗವೆಂಬಂತೆ ಡಿಸೆಂಬರ್ 22ರಂದು ಕಾಂಬೋಡಿಯಾಗೆ ನುಗ್ಗಿ ಥೈಲ್ಯಾಂಡ್ ಸೇನೆಯು ಪ್ರಸಿದ್ಧ ವಿಷ್ಣು ಮೂರ್ತಿಯನ್ನೇ ಕೆಡವಿದ್ದು ವಿಶ್ವಾದ್ಯಂತ ಸಂಚಲನವನ್ನೇ ಸೃಷ್ಟಿಸಿತ್ತು. ಇನ್ನು ಎರಡೂ ದೇಶಗಳ ಗಡಿ ವಿವಾದದ ಬಗ್ಗೆ ಭಾರತ ಸರ್ಕಾರ ಯಾವೆಲ್ಲ ಕ್ರಮ ತೆಗೆದುಕೊಂಡಿದೆ ಎಂಬ ಪ್ರಶ್ನೆಗೆ ಉತ್ತರ ಇಲ್ಲಿದೆ.
ವೀಕ್ಷಕರೇ, ಈ ಎಲ್ಲ ಬೆಳವಣಿಗೆಗಳು ನಡೆಯುತ್ತಿದ್ದರೂ ಭಾರತವೇನೂ ಸುಮ್ಮನೆ ಕೂತಿಲ್ಲ. ಹಿಂದೂ ಹಾಗೂ ಬೌದ್ಧರ ಆರಾಧನಾ ಪ್ರದೇಶವಾದ ಇಲ್ಲಿ ಭಾರತದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅನೇಕ ವರ್ಷಗಳಿಂದ, ಅಂದರೆ 1986ರಿಂದಲೂ ಸಂರಕ್ಷಣೆ ಕಾರ್ಯ ನಡೆಸುತ್ತಲೇ ಬಂದಿದೆ. ಅಲ್ಲದೆ ಎರಡೂ ರಾಷ್ಟ್ರಗಳು ಸಾಂಸ್ಕೃತಿಕ ಪಾರಂಪರಿಕ ತಾಣಗಳ ರಕ್ಷಣೆಗೆ ಒತ್ತು ನೀಡುವಂತೆ ಭಾರತ ತಿಳಿಸುತ್ತಲೇ ಬಂದಿದೆ. ಇದರ ಹೊರತಾಗಿಯೂ ಸದ್ಯ ವಿಷ್ಣುವಿನ ಪ್ರತಿಮೆ ಧ್ವಂಸ ಮಾಡಿರುವುದು ತೀರಾ ದುರದೃಷ್ಟಕರ. ಎರಡೂ ದೇಶಗಳ ನಡುವೆ ತೆರೆಮರೆಯಲ್ಲಿ ಶೀತಲ ಸಮರ ನಡೆಸುತ್ತಿದ್ದರು 2025ರ ಜುಲೈನಲ್ಲಿ ವಿವಾದವು ಮಿಲಿಟರಿ ಸಂಘರ್ಷಕ್ಕೆ ತಿರುಗಿತ್ತು. ಜುಲೈನಲ್ಲಿ ಒಪ್ಪಂದವಾದ ಕದನ ವಿರಾಮವನ್ನು ಉಲ್ಲಂಘಿಸಿ ಡಿಸೆಂಬರ್ನಲ್ಲಿ ಮತ್ತೆ ದೊಡ್ಡ ಪ್ರಮಾಣದ ಘರ್ಷಣೆಗಳು ಪ್ರಾರಂಭವಾಗಿದೆ. ಥೈಲ್ಯಾಂಡ್ ವಾಯುದಾಳಿ ಮತ್ತು ಭೂ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದು, ತಮ್ಮ ನಾಗರಿಕ ಪ್ರದೇಶಗಳ ಮೇಲೆ ಶೆಲ್ ದಾಳಿ ನಡೆಸುತ್ತಿದೆ ಎಂದು ಕಾಂಬೋಡಿಯಾ ಆರೋಪಿಸಿದೆ. ಅದರ ಮುಂದುವರೆದ ಭಾಗವೆಂಬಂತೆ ಕಾಂಬೋಡಿಯಾದ ಗಡಿ ದಾಟಿ ಬಂದ ಥೈಲ್ಯಾಂಡ್ ಸೇನೆಯು 9 ಮೀಟರ್ ಎತ್ತರದ ವಿಷ್ಣುವಿನ ವಿಗ್ರಹ ಧ್ವಂಸ ಮಾಡಿದೆ. ಇನ್ನು ಈ ದೇವಾಲಯಗಳ ಪರಿಸರವು ತೀರಾ ಪ್ರಾಚೀನತೆ ಹೊಂದಿದ್ದರೂ ವಿಷ್ಣುವಿನ ಮೂರ್ತಿಯನ್ನು ತೀರಾ ಇತ್ತೀಚೆಗೆ, ಅಂದರೆ 2014ರಲ್ಲಿ ನಿರ್ಮಿಸಲಾಗಿತ್ತು ಎನ್ನಲಾಗಿದೆ. ಹಾಗಾಗಿ ಕಾಂಬೋಡಿಯಾ ಸರ್ಕಾರವು ಗಡಿ ಪ್ರದೇಶದಲ್ಲಿ ರಚಿಸಿದ ಈ ಮೂರ್ತಿ ನಿರ್ಮಾಣದ ಬಗ್ಗೆ ಥೈಲ್ಯಾಂಡ್ ಹಿಂದಿನಿಂದಲೂ ಅಸಮಾಧಾನ ಹೊಂದಿತ್ತು. ಇನ್ನು ಹಿಂದೂ ಹಾಗೂ ಬೌದ್ಧರ ಪ್ರಮುಖ ಆರಾಧನಾ ಸ್ಥಳವಾಗಿ ಗುರುತಿಸಿಕೊಂಡಿರುವ ಈ ದೇವಾಲಯ ಪರಿಸರದಲ್ಲಿ ಥೈಲ್ಯಾಂಡ್ ನಡೆಸಿದ ದಾಳಿಯ ಬಗ್ಗೆ ಭಾರತದ ನಿಲುವೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ಪ್ರದೇಶ ತನಗೆ ಸೇರಿದೆಂದು ವಾದಿಸುತ್ತಿರುವ ಥೈಲ್ಯಾಂಡ್ ಸೇನೆಯು ಕಾಂಬೋಡಿಯಾಗೆ ನುಗ್ಗಿ ಬುಲ್ಡೋಸರ್ ಬಳಸಿ ವಿಗ್ರಹ ಸೇರಿದಂತೆ ಸನಿಹದ ಪಾರಂಪರಿಕ ನೆಲೆಗಳನ್ನು ಧ್ವಂಸಗೊಳಿಸಿದೆ. ಇನ್ನು ಸಹಜವಾಗಿಯೇ ವಿಷ್ಣು ಮೂರ್ತಿಯನ್ನು ನಾಶಪಡಿಸಿದ ಬಗ್ಗೆ ಭಾರತೀಯ ಸರ್ಕಾರ ಅಸಮಾಧಾನ ವ್ಯಕ್ತಪಡಿಸಿದ್ದು ಆಕ್ಷೇಪ ಹೊರಹಾಕಿದೆ. ಪ್ರಾದೇಶಿಕ ಹಕ್ಕುಗಳು ಅಥವಾ ವಿವಾದಗಳ ಹೊರತಾಗಿಯೂ ಧಾರ್ಮಿಕ ಚಿಹ್ನೆಗಳಿಗೆ ಅಗೌರವ ತೋರಿಸುವ ಕೃತ್ಯಗಳು ಪ್ರಪಂಚದಾದ್ಯಂತದ ಅನುಯಾಯಿಗಳ ಭಾವನೆಗಳನ್ನು ನೋಯಿಸುತ್ತದೆ ಮತ್ತು ಅದು ಸಂಭವಿಸಬಾರದು ಎಂದು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಅಸಮಾಧಾನ ಹೊರಹಾಕಿದೆ. ಇನ್ನು ಭಾರತದ ಆಕ್ಷೇಪಕ್ಕೆ ಇದೀಗ ಥೈಲ್ಯಾಂಡ್ ಸರ್ಕಾರ ಅಧಿಕೃತವಾಗಿ ಪ್ರತಿಕ್ರಿಯೆ ನೀಡಿದ್ದು, ದೇಗುಲ ನಾಶಪಡಿಸಿದ ಬಗ್ಗೆ ತೀವ್ರ ಖೇದ ವ್ಯಕ್ತಪಡಿಸಿದೆ. ಈ ಬಗ್ಗೆ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿರುವ ಥೈಲ್ಯಾಂಡ್, ಕೆಡವಲಾದ ವಿಷ್ಣುವಿನ ಪ್ರತಿಮೆಯು ನೋಂದಾಯಿತ ಧಾರ್ಮಿಕ ಸ್ಥಳದಲ್ಲಿರಲಿಲ್ಲ. ನಮ್ಮ ಕಾರ್ಯಾಚರಣೆಯು ಧಾರ್ಮಿಕ ನಂಬಿಕೆಗಳನ್ನು ಅಗೌರವಿಸುವ ಉದ್ದೇಶ ಹೊಂದಿರಲಿಲ್ಲ. ದೇಶದ ನಿರ್ವಹಣೆ ಮತ್ತು ಭದ್ರತೆ ದೃಷ್ಟಿಯಿಂದ ಮಾತ್ರ ಈ ಕ್ರಮ ಕೈಗೊಳ್ಳಲಾಗಿದೆ. ಯಾವುದೇ ಧರ್ಮ ಅಥವಾ ಪವಿತ್ರ ಸಂಕೇತಗಳಿಗೆ ಅವಮಾನ ಮಾಡುವ ಉದ್ದೇಶ ಹೊಂದಿಲ್ಲ. ಈ ಪ್ರದೇಶದ ಮೇಲಿನ ನಿಯಂತ್ರಣವನ್ನು ಖಚಿತಪಡಿಸಿಕೊಳ್ಳಲು, ತಪ್ಪು ತಿಳುವಳಿಕೆಗಳ ಸಾಧ್ಯತೆಯನ್ನು ಕಡಿಮೆ ಮಾಡಲು ಮತ್ತು ಮುಂದಿನ ಉದ್ವಿಗ್ನತೆಯನ್ನು ತಪ್ಪಿಸಲು ಈ ಕ್ರಮ ಅಗತ್ಯವಾಯಿತು ಥೈಲ್ಯಾಂಡ್ ಅಧಿಕಾರಿಗಳು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈಗಾಗಲೇ ಎರಡೂ ದೇಶಗಳ ನಡುವಿನ ಕಲಹದಿಂದಾಗಿ ಗಡಿಭಾಗದ ಸಾವಿರಾರು ನಾಗರಿಕರು ಸ್ಥಳಾಂತರಗೊಂಡಿದ್ದಾರೆ ಮತ್ತು ಅನೇಕ ಸಾವು ನೋವುಗಳು ವರದಿಯಾಗಿವೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ಜುಲೈನಲ್ಲಿ ಕದನ ವಿರಾಮ ಘೋಷಿಸಲಾಗಿತ್ತು. ಆದರೆ ಡಿಸೆಂಬರ್ನಲ್ಲಿ ಸಂಘರ್ಷ ಪುನರ್ ಆರಂಭವಾಗಿದ್ದು, ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಒಕ್ಕೂಟ, ಅಂದರೆ ಆಸಿಯಾನ್ ಸದಸ್ಯ ರಾಷ್ಟ್ರಗಳು ಮಾತುಕತೆ ಮೂಲಕ ಶಾಂತಿ ಸ್ಥಾಪಿಸಲು ಕರೆ ನೀಡಿದೆ. ಈ ಸಭೆಯಲ್ಲಿ ಥೈಲ್ಯಾಂಡ್, ಕಾಂಬೋಡಿಯಾದ ಪ್ರಮುಖ ಅಧಿಕಾರಿಗಳು ಭಾಗಿಯಾಗಿದ್ದರು. ಅಲ್ಲದೆ ಆಸಿಯಾನ್ ಪರವಾಗಿ ಮಲೇಷ್ಯಾ ಪ್ರತಿನಿಧಿಯಾಗಿ ಭಾಗಿಯಾಗಿ ಅವಲೋಕನ ನಡೆಸಿತ್ತು. ಸಭೆಯಲ್ಲಿ ಎರಡೂ ದೇಶಗಳು ಕದನ ವಿರಾಮ ಘೋಷಿಸಿರುವ ಬಗ್ಗೆ ನಿರ್ಣಯಿಸಲಾಗಿದ್ದರೂ ಕೆಲವು ವಿಚಾರದಲ್ಲಿ ಪೂರ್ಣ ಸಮ್ಮತಿ ವ್ಯಕ್ತಪಡಿಸಲಾಗಿಲ್ಲ ಎನ್ನಲಾಗಿದೆ.
ಹಾಗಾಗಿ ಮತ್ತೆ ಎರಡು ದೇಶಗಳು ಕಾದಾಟ ನಡೆಸಿದರೂ ಅಚ್ಚರಿ ಪಡಬೇಕಿಲ್ಲ. ಇನ್ನು ತಂದೆ ತಾಯಿಯ ನಡುವಿನ ಜಗಳದಲ್ಲಿ ಕೂಸು ಬಡವಾಯಿತು ಎನ್ನುವ ಗಾದೆಯಂತೆ ಕಾಂಬೋಡಿಯಾ ಹಾಗೂ ಥೈಲ್ಯಾಂಡ್ ಗಡಿ ಸಂಘರ್ಷದಲ್ಲಿ ಅನಗತ್ಯವಾಗಿ ದೇವಾಲಯ ಸೇರಿದಂತೆ ಪಾರಂಪರಿಕ ಕಟ್ಟಡಗಳನ್ನು ಕೆಡವಿರುವುದು ತೀರಾ ದುರದೃಷ್ಟಕರ. ಹಾಗಾಗಿ ವಿಶ್ವದ ಯಾವುದೇ ದೇಶಗಳು ಪಾರಂಪರಿಕ ಕಟ್ಟಡಗಳನ್ನು ಉಳಿಸುವತ್ತ ಹೆಜ್ಜೆ ಇಡಲೇಬೇಕಿದೆ. ಯಾಕೆಂದರೆ ಪಾರಂಪರಿಕ ಕಟ್ಟಡಗಳೇ ಆಯಾ ದೇಶಗಳ ಕಲೆ, ಸಂಸ್ಕೃತಿಯ ಪ್ರತೀಕ ಎನ್ನಬಹುದು. ಓಕೆ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ವಿವಾದಕ್ಕೆ ಸಂಬಂಧಿಸಿದ ನೀವು ನಿಮ್ಮ ವಿಚಾರಗಳನ್ನು ಕಮೆಂಟ್ ಮೂಲಕ ತಿಳಿಸಬಹುದು. ಈ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದ. GLOBAL RAJAKEEYA channel subscribe ಮಾಡಿ, ಲೈಕ್, ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ.